ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಧರ್ಮಸ್ಥಳ ಕೇಸ್ನಲ್ಲಿ ಈಗ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ನಿನ್ನೆ ಇಡೀ ದಿನ ಅಧಿಕಾರಿಗಳು ಅಲ್ಲಿ ಒಂದು ಗುರುತು ಮಾಡಿರುವಂತಹ ಜಾಗವನ್ನು ಅಗೆಯುವಂತಹ ಕೆಲಸ ಮಾಡಿದ್ರು. ಆ ಒಂದು ಜಾಗದಲ್ಲಿ ಯಾವ ಕಳೆ ಬರಹವೂ ಕೂಡ ಸಿಗಲಿಲ್ಲ. ಸರಿಸುಮಾರು ಎಂಟು ಅಡಿ ಅಗೆದರೂ ಕೂಡ ಅಲ್ಲಿ ಯಾವ ಕಳೆ ಬರಹವೂ ಸಿಗಲಿಲ್ಲ. ಹಾಗಾಗಿ ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಅಲ್ಲಿ ಏನೂ ಇಲ್ಲ ಅನ್ನುವಂತಹ ಡಿಕ್ಲರೇಷನ್ಗೂ ಕೂಡ ಬರ್ತಾ ಇದ್ದಾರೆ. ಅದರ ಜೊತೆಗೆ ಈ ಒಂದು ಕೇಸ್ನಲ್ಲಿ ಹೊಸ ಆಯಾಮವೂ ಕೂಡ ಈಗ ತೆರೆದುಕೊಳ್ತಾ ಇದೆ. ಹಾಗಾದರೆ ಗೆಳೆಯರೆ, ಏನದು ಹೊಸ ಆಯಾಮ? ಅದರ ಜೊತೆಗೆ ಈಗ ಅಲ್ಲಿ ಎಂಟು ಅಗಿ ಅಗೆದರೂ ಕೂಡ ಯಾವುದೇ ಕಳೆ ಬರಹ ಸಿಗದೇ ಇರುವಂತಹ ಕಾರಣಕ್ಕಾಗಿ ಮುಂದಿನ ಎಲ್ಲ ಪಾಯಿಂಟ್ಗಳನ್ನು ಅಗೆಯುವಂತಹ ಕೆಲಸ ಆಗತ್ತಾ? ಅಲ್ಲಿ ಮುಂದಿನ ತನಿಖೆ ಯಾವ ರೀತಿಯಾಗಿರಬಹುದು ಮತ್ತು ಇವತ್ತು ಏನೆಲ್ಲ ಆಗುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿನ್ನೆ ಇಡೀ ದಿನ ಎಸ್ ಐ ಟಿ ಅಧಿಕಾರಿಗಳು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶುರು ಮಾಡ್ತಾರೆ. ಹನ್ನೆರಡು ಗಂಟೆಗೆ ಅಲ್ಲಿ ಅಗೆಯುವಂತಹ ಕೆಲಸವನ್ನು ಶುರು ಮಾಡ್ತಾರೆ. ಆರಂಭದಲ್ಲಿ ಮಾನವರಿಂದ ಆ ಒಂದು ಜಾಗವನ್ನು ಅಗೆಯುವಂತಹ ಕೆಲಸ ಮಾಡ್ತಾರೆ. ಯಾಕೆ ಆಗ ಆರಂಭದಲ್ಲಿ ಜೆ ಸಿ ಬಿಯನ್ನು ಬಳಸಲಿಲ್ಲ ಅಂದರೆ ಗೆಳೆಯರೆ, ಜೆ ಸಿ ಬಿಯನ್ನು ಬಳಸುವಂತಹ ಸಮಯದಲ್ಲಿ ಆ ಒಂದು ಭೂಮಿಯನ್ನು ಅಗೆಯುವಂತಹ ಸಮಯದಲ್ಲಿ ಅಲ್ಲಿ ಏನಾದರೂ ಕಳೆ ಬರಹ ಇತ್ತು ಅಂದರೆ ಮೂಳೆಗಳಿಗೆ ಡ್ಯಾಮೇಜ್ ಆಗುತ್ತೆ. ಮೂಳೆಗಳಿಗೆ ಡ್ಯಾಮೇಜ್ ಆದ ನಂತರ ಅಲ್ಲಿ ಎಫ್ ಎಸ್ ಎಲ್ ವರದಿ ಏನು ಬರಬಹುದು ಅಂದರೆ ಯಾವುದೋ ಒಂದು ಡ್ಯಾಮೇಜ್ನಿಂದ ಈ ವ್ಯಕ್ತಿ ಸತ್ತಿರಬಹುದು ಅನ್ನುವಂತಹ ರಿಪೋರ್ಟ್ ಬರುತ್ತೆ. ಹಾಗಾಗಿ ಬಹಳ ಅಂದರೆ ಬಹಳ ಕೇರ್ಫುಲ್ ಆಗಿ ಆ ಒಂದು ಅಗೆಯುವಂತಹ ಕೆಲಸ ಆಗಬೇಕಾಗತ್ತೆ. ಹಾಗಾಗಿಯೇ ಅಲ್ಲಿ ಆರಂಭದಲ್ಲಿ ಜೆ ಸಿ ಬಿಯನ್ನು ಬಳಸಲಿಲ್ಲ. ಆರಂಭದಲ್ಲಿ ಒಂದು ನಾಲ್ಕು ಅಡಿಗಳನ್ನು ಅಲ್ಲಿರುವಂತಹ ಕಾರ್ಮಿಕರೇ ಅದನ್ನು ಅಗೆದರು. ಕಾರ್ಮಿಕರು ಅಗೆದ ನಂತರವೂ ಕೂಡ ಅಲ್ಲಿ ಯಾವುದೇ ಒಂದು ಕಳೆ ಬರಹ ಯಾವುದೂ ಕೂಡ ಪತ್ತೆ ಆಗಲಿಲ್ಲ. ಆ ನಂತರದಲ್ಲಿ ಅನುಚೇತ್ ಅವರು ಅಲ್ಲಿಗೆ ಬರ್ತಾರೆ. ಅಲ್ಲಿಯವರೆಗೂ ಅನುಚೇತ್ ಅವರು ಸ್ಪಾಟ್ಗೆ ಎಂಟ್ರಿ ಆಗಿರಲಿಲ್ಲ. ಅಲ್ಲಿ ಎಫ್ ಎಸ್ ಎಲ್ ಅಧಿಕಾರಿಗಳು ಇದ್ದರು, ಎ ಸಿ ಇದ್ದರು, ಆಮೇಲೆ ಬೇರೆ ಬೇರೆ ಅಧಿಕಾರಿಗಳು ಕೂಡ ಇದ್ದರು, ತನಿಖಾ ತಂಡದವರು. ಆದರೆ ಅನುಚೇತ್ ಅವರು ಅಲ್ಲಿ ಬರಲಿಲ್ಲ. ಯಾವಾಗ ನಾಲ್ಕು ಅಡಿ ಅಗದ್ರೂ ಕೂಡ ಅಲ್ಲಿ ಏನೂ ಸಿಗ್ತಾ ಇಲ್ಲ, ಬರೀ ನೀರು ಮಾತ್ರ ಜಿನುಗುತ್ತಾ ಇದೆ ಅಂತ ಗೊತ್ತಾದಾಗ ಅನುಚೇತ್ ಅವರು ಬರ್ತಾರೆ. ಅನುಚೇತ್ ಅವರು ಬಂದು ಆ ಒಬ್ಬ ಅನಾಮಿಕನನ್ನ ಮತ್ತೆ ಪ್ರಶ್ನೆ ಮಾಡ್ತಾರೆ, ಇದೇ ಜಾಗನ ನೀನು ಹೂತಿಟ್ಟಿದ್ದು ಅಂತ. ಆಗ ಹೌದು, ನಾನು ಇದೇ ಜಾಗದಲ್ಲೇ ಹೂತಿಟ್ಟಿದ್ದೇನೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳ್ತಾನೆ. ಅದಾದ ಮೇಲೆ ಅಲ್ಲಿ ಒಂದು ರಹಸ್ಯವನ್ನು ಕೂಡ ಆ ಅನಾಮಿಕ ವ್ಯಕ್ತಿ ಹೇಳ್ತಾನೆ. ಈಗ ನಮಗೆ ಸಿಕ್ಕಿರುವಂತಹ ಮಾಹಿತಿ ಇದು. ಏನು ಆ ರಹಸ್ಯ ಅಂದರೆ ಗೆಳೆಯರೆ, ಈಗ ಮೊದಲನೇ ಜಾಗವನ್ನ ಅಗೆದಿರುವಂತಹ ಸ್ಥಳ ಇದೆಯಲ್ಲ, ಅದು ನೇತ್ರಾವತಿ ಸ್ನಾನಘಟ್ಟ, ನೇತ್ರಾವತಿ ನದಿಯ ಪಕ್ಕದಲ್ಲಿಯೇ ಇದೆ. ಅದರ ಜೊತೆಗೆ ಆ ಒಂದು ಪ್ರದೇಶ ಇದೆಯಲ್ಲ, ನೇತ್ರಾವತಿ ನದಿಯ ನೀರಿನ ಒಂದು ಕಾಲುವೆ ಬದು ತರಹದ್ದು ಅಲ್ಲಿ ಹರಿದುಕೊಂಡು ಹೋಗುತ್ತೆ. ಹಾಗಾಗಿ ಆಗ ಮೂಳೆಗಳು ಏನಾದರೂ ಸವೆದಿರಬಹುದು ಅಥವಾ ಮೂಳೆಗಳು ಬೇರೆ ಕಡೆ ಎಲ್ಲಾದರೂ ಹೋಗಿರಬಹುದು. ಹಾಗಾಗಿ ಆ ಸುತ್ತಮುತ್ತಲಿನ ಪ್ರದೇಶವನ್ನು ಅಗಿಯಬೇಕಾಗತ್ತೆ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ.
ಆದರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಆ ವ್ಯಕ್ತಿಯ ಮಾತಿಗೆ ಬೆಲೆ ಕೊಡ್ತಾರೆ. ಅಂದರೆ ಅವನನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲೇಬೇಕಾಗತ್ತೆ. ಒಂದು ವೇಳೆ ಏನಾದರೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿಲ್ಲ ಅಂದರೆ, ಅಲ್ಲಿ ಏನೂ ಸಿಗಲಿಲ್ಲ ಅಂದರೆ ಮತ್ತೆ ಆ ವ್ಯಕ್ತಿ ಆರೋಪವನ್ನು ಮಾಡಬಹುದು. ಏನು ಆರೋಪ ಅಂದರೆ, ನಾನು ಹೇಳಿದ ಹಾಗೆ ಎಸ್ ಐ ಟಿ ಅಧಿಕಾರಿಗಳು ಕೇಳಲಿಲ್ಲ, ಅವ್ರಿಗೆ ಹೇಗೆ ಬೇಕೋ ಹಾಗೆ ತನಿಖೆ ಮಾಡಿದರು ಅನ್ನುವಂತಹ ಆರೋಪವೂ ಕೂಡ ಬರಬಹುದು. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಆ ವ್ಯಕ್ತಿ ಹೇಗೆ ಹೇಳ್ತಾನೋ ಆ ರೀತಿಯಾಗಿ ಅಲ್ಲೆಲ್ಲ ಕೂಡ ಸುತ್ತಮುತ್ತಲಿನ ಪ್ರದೇಶವನ್ನು ಅಗದ್ರು. ಒಟ್ಟಾರೆಯಾಗಿ ಎಂಟು ಅಡಿ ಅಗಲದಲ್ಲಿ ಮತ್ತು ಎಂಟು ಅಡಿ ಆಳಕ್ಕೂ ಕೂಡ ಅಗದ್ರು. ಆದರೆ ಅಲ್ಲಿ ಯಾವ ಕಳೆಬರಹವೂ ಸಿಗಲಿಲ್ಲ. ಅಂತಿಮವಾಗಿ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಡಾಗ್ ಸ್ಕ್ವಾಡನ್ನು ಕರೆಸ್ತಾರೆ. ಡಾಗ್ ಸ್ಕ್ವಾಡ್ ಬಂದರೆ ಡಾ ನಾಯಿಗೆ ಏನಾದರೂ ಆ ವಾಸನೆಯಿಂದ ಅಲ್ಲಿ ಮೂಳೆ ಇದೆಯೋ ಏನೋ ಅನ್ನೋದು ಈಸಿಯಾಗಿ ಪತ್ತೆ ಆಗುತ್ತೆ. ಹಾಗಾಗಿ ಆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಡಾಗ್ ಸ್ಕ್ವಾಡ್ ಬಳಸಿಯೂ ಕೂಡ ಪತ್ತೆ ಹಚ್ಚುವ ಕಾರ್ಯ ಆಯಿತು. ಆದರೆ ಮೊದಲನೇ ಸ್ಪಾಟ್ನಲ್ಲಿ ಯಾವ ಕಳೆಬರಹವೂ ಸಿಗಲಿಲ್ಲ ಮತ್ತು ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿದನಲ್ಲ, ಅದರ ಒಂದು ಶವವೂ ಕೂಡ ಸಿಗಲಿಲ್ಲ. ಸೊ ಈ ಹೊತ್ತಿಗಾಗಲೇ ಕೆಲವರು ಒಂದು ಕನ್ಫರ್ಮೇಷನ್ಗೆ ಬಂದುಬಿಟ್ರು. ಏನು ಅಂದರೆ, ಅಲ್ಲಿ ಆ ಸ್ಥಳಗಳಲ್ಲಿ ಏನೂ ಇಲ್ಲ, ಇವನೇ ಸುಳ್ಳು ಹೇಳ್ತಾ ಇದ್ದಾನೆ, ಇದರ ಹಿಂದೆ ಷಡ್ಯಂತ್ರ ಇದೆ ಅನ್ನುವಂತಹ ಜಡ್ಜ್ಮೆಂಟ್ಗೂ ಕೂಡ ಕೆಲವರು ಬಂದರು. ಒಂದಷ್ಟು ಮೀಡಿಯಾ ಟ್ರಯಲ್ಗಳು ಕೂಡ ಅಲ್ಲಿ ಆದವು. ಆದರೆ ಗೆಳೆಯರೆ, ಇಲ್ಲಿ ಒಂದು ತಿಳಿದುಕೊಳ್ಳಬೇಕು, ಅಲ್ಲಿ ಏನಾಗಿರುತ್ತೆ ಅನ್ನುವಂತಹ ಒಂದಷ್ಟು ವಿಚಾರಗಳನ್ನು ಅಲ್ಲಿ ಅಧಿಕಾರಿಗಳು ಯಾರಿಗೂ ಕೂಡ ಹೊರಗಡೆ ಹೇಳೋದಿಲ್ಲ. ಅದರ ಜೊತೆ ಜೊತೆಗೆ ಗೆಳೆಯರೆ, ಕೇವಲ ಒಂದು ಸ್ಥಳದಲ್ಲಿ ಸಿಗಲಿಲ್ಲ ಅಂದರೆ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿರಬಹುದು. ಅಲ್ಲಿ ನೀರು ಇದೆ, ಸೊ ನೀರು ಹರಿತಾ ಇರಬೇಕಾದ್ರೆ ಭೂಮಿಯಿಂದನೇ ನೀರು ಬರ್ತಾ ಇದೆ ಅಲ್ವಾ, ಸೊ ಹಾಗಾಗಿ ಅಲ್ಲಿ ಮೂಳೆಗಳು ಮೆಲ್ಟ್ ಕೂಡ ಆಗಿರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕೆಂದರೆ ಹದಿನೈದು ಇಪ್ಪತ್ತು ವರ್ಷದ ಹಿಂದಿನ ಮಾ ಹಿಂದೆ ನಾನು ಹೂತಿಟ್ಟಿದ್ದೇನೆ ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ. ಸೊ ಒಂದಷ್ಟು ಸಾಧ್ಯತೆಗಳು ಅವೆಲ್ಲವೂ ಕೂಡ ಇದೆ. ಅಧಿಕಾರಿಗಳು ಅದನ್ನು ಅಲ್ಲಿ ಪತ್ತೆ ಹಚ್ಚುತ್ತಾರೆ. ಸೊ ಈಗ ಇವತ್ತಿನಿಂದ ಏನು ಮಾಡ್ತಾರೆ ಅಂತ ನೋಡೋದಾದರೆ ಗೆಳೆಯರೆ, ಇವತ್ತಿಯೂ ಕೂಡ ಮತ್ತೊಂದು ಜಾಗವನ್ನು ಅಗೆಯುವಂತಹ ಸಾಧ್ಯತೆ ಬಹಳ ಇದೆ. ಮತ್ತೊಂದು ಜಾಗಕ್ಕೆ ಕರೆದುಕೊಂಡು ಹೋಗ್ತಾರೆ, ಅಲ್ಲಿಯೂ ಕೂಡ ಇದೇ ತರಹ ಅಗಿಯಲು ಶುರು ಮಾಡ್ತಾರೆ. ಒಟ್ಟಾರೆಯಾಗಿ ಹದಿಮೂರು ಸ್ಪಾಟ್ಗಳನ್ನು ಕೂಡ ಅಗಿತಾರ ಅಥವಾ ಅಧಿಕಾರಿಗಳು ಆರಂಭದಲ್ಲಿ ಇವನನ್ನು ಟೆಸ್ಟ್ ಮಾಡಬೇಕು ಅಂತ ಹೇಳಿ ಒಂದು ಮೂರ್ನಾಲ್ಕು ಜಾಗವನ್ನು ಅಗೆದು ಅಲ್ಲಿ ಏನೂ ಸಿಗಲಿಲ್ಲ ಅಂದರೆ ಮುಂದಿನ ಹಂತದ ತನಿಖೆಯೂ ಕೂಡ ಶುರು ಮಾಡ್ತಾರಾ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಇವತ್ತು ಮತ್ತೊಂದು ಸ್ಪಾಟನ್ನು ಅಗೆಯುವುದಕ್ಕೆ ಅಧಿಕಾರಿಗಳು ಎಲ್ಲ ಚಿಂತನೆಯನ್ನು ಕೂಡ ನಡೆಸಿದ್ದಾರೆ ಮತ್ತು ಇವತ್ತು ಮತ್ತೊಂದು ಸ್ಪಾಟ್ ಕೂಡ ಅಲ್ಲಿ ಅಗೆಯಲಾಗತ್ತೆ. ಆ ಒಂದು ಸ್ಪಾಟ್ನಲ್ಲಿ ಏನಾದರೂ ಒಂದು ಬಾಡಿನೋ ಅಥವಾ ಏನೋ ಒಂದು ಸಣ್ಣ ಸುಳಿವು ಏನಾದರೂ ಸಿಕ್ಕಿತು ಅಂದರೆ ಮ ಮುಂದಿನ ಹಂತದ ತನಿಖೆ ಮತ್ತಷ್ಟು ಚುರುಕಾಗತ್ತೆ. ಆ ತನಿಖೆಯಲ್ಲಿ ಅದು ಯಾರದ್ದು, ಆ ಒಂದು ಬಾಡಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಾಖಲೆಗಳು ಪಂಚಾಯಿತಿ ಆಫೀಸಲ್ಲಿ ಇದೆಯಾ, ಯು ಡಿ ಆರ್ ಮೂಲಕವೇ ಆ ಒಂದು ಬಾಡಿಯನ್ನು ಅಲ್ಲಿ ದಫನ್ ಮಾಡಲಾಗಿದೆಯಾ, ಇವೆಲ್ಲವೂ ಕೂಡ ತನಿಖೆಯಲ್ಲಿ ಶುರುವಾಗುತ್ತೆ. ಒಂದು ವೇಳೆ ಅದು ಅನಾಮಿಕ ವ್ಯಕ್ತಿಯ ಬಾಡಿ, ಅಪರಿಚಿತ ವ್ಯಕ್ತಿಯ ಶವ ಆಗಿತ್ತು, ಆಮೇಲೆ ಅಲ್ಲಿ ಈ ಯು ಡಿ ಆರ್ನಲ್ಲಿ ಅದು ದಾಖಲಾಗಿತ್ತು ಅಂದರೆ ಅದು ಅಲ್ಲಿಯ ಪಂಚಾಯಿತಿಯವರು ಹೇಳುವ ಹಾಗೆ ಸರಿಯಾಗಿರುತ್ತೆ. ಅಥವಾ ಯು ಡಿ ಆರ್ನಲ್ಲಿ ಅದು ದಾಖಲಾಗಿಲ್ಲ, ಅದು ಬೇರೆ ಯಾರದ್ದೋ ಅನ್ನುವಂತಹ ವಿಚಾರ ಗೊತ್ತಾದ ಮೇಲೆ ಆ ವ್ಯಕ್ತಿಯ ಕುಟುಂಬವನ್ನು ಗುರುತು ಹಚ್ಚುವಂತಹ ಅಥವಾ ಆ ಒಂದು ಸಿಕ್ಕಿರುವಂತಹ ಕಳೆಬರಹದ ಕುಟುಂಬವನ್ನು ಪತ್ತೆ ಹಚ್ಚುವಂತಹ ಕೆಲಸ ಆಗುತ್ತೆ. ಆಮೇಲೆ ಆ ಒಂದು ಡಿ ಎನ್ ಎ ಪರೀಕ್ಷೆ ಆಗುತ್ತೆ, ಎಫ್ ಎಸ್ ಎಲ್ ಪರೀಕ್ಷೆಗಳು, ಹೀಗೆ ಅದೊಂದು ಲಾಂಗ್ ಪ್ರಾಸೆಸ್ ಇದೆ. ಈಗ ಆರಂಭಿಕ ಹಂತದಲ್ಲಿ ನಮಗೆ ಅಂದರೆ ಎಸ್ ಐ ಟಿ ಅಧಿಕಾರಿಗಳಿಗೆ ತನಿಖೆಗೆ ಸಿಗಬೇಕಾಗಿರೋದು ಒಂದು ಅಥವಾ ಅಲ್ಲಿರುವಂತಹ ಒಂದಷ್ಟು ಆ ಬಾಡಿಯ ಕುರುಹುಗಳು ಸಿಗಬೇಕು. ಆದರೆ ಮೊದಲನೇ ಪ್ರಯತ್ನ ವಿಫಲ ಆಗಿದೆ. ಇವತ್ತು ಏನಾಗತ್ತೆ ಅಂತ ಕಾದು ನೋಡಬೇಕು ಗೆಳೆಯರೆ. ಇದೆಲ್ಲದರ ನಡುವೆ ಈಗ ಹೊಸ ಆಯಾಮವೊಂದು ಹುಟ್ಟಿಕೊಂಡಿದೆ. ಏನು ಆ ಹೊಸ ಆಯಾಮ ಅಂದರೆ, ಈ ಹಿಂದೆಯೇ ನಾನು ನಿಮಗೆ ವರದಿಯನ್ನು ಮಾಡಿದ್ದೆ. ಒಡನಾಡಿ ಸಂಸ್ಥೆಯವರು ಯಾವಾಗ ಅಲ್ಲಿ ಏನೂ ಸಿಗಲಿಲ್ಲ ಅಂದಾಗ ಅದರ ಅವರು ಮೊದಲಿನಿಂದಲೂ ಇದನ್ನ ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ರು. ಈಗ ಮತ್ತಷ್ಟು ಅದನ್ನು ಚುರುಕುಗೊಳಿಸಿದ್ದಾರೆ ಒಡನಾಡಿ ಸಂಸ್ಥೆಯವರು. ಏನು ಅವರ ಆಕ್ಷೇಪ ಅಂದರೆ, ಈ ವ್ಯಕ್ತಿಯೇ ಫೇಕ್, ಈ ವ್ಯಕ್ತಿಯನ್ನ ಬೇರೆ ಯಾರೋ ಕಳುಹಿಸಿದ್ದಾರೆ, ಒಂದು ವೇಳೆ ಅಲ್ಲಿ ಯಾವುದೂ ಸಿಗಲಿಲ್ಲ ಅಂದರೆ ಇಡೀ ಕೇಸ್ ಕೊಲ್ಯಾಪ್ಸ್ ಆಗಿಬಿಡುತ್ತೆ, ಮುಂದೆ ಯಾರೂ ಕೂಡ ಇದರ ಬಗ್ಗೆ ಮಾತನಾಡೋದಕ್ಕಾಗೋದಿಲ್ಲ. ಎಸ್ ಐ ಟಿ ರಚನೆ ಮಾಡಿದ್ದು ಆಯಿತು, ಆ ವ್ಯಕ್ತಿ ಹೇಳಿದ ಹಾಗೆ ಎಲ್ಲವೂ ಅಗಿಸಿದ್ದು ಆಯಿತು, ಆದರೂ ಕೂಡ ಏನೂ ಸಿಗಲಿಲ್ಲ ಅಂದರೆ ಇಡೀ ಕೇಸಲ್ಲಿ ಮುಚ್ಚಿ ಹೋಗುತ್ತೆ, ಇದು ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಹಾಗಾಗಿಯೇ ಇದು ಈ ವ್ಯಕ್ತಿ ಫೇಕ್ ಅನ್ನುವಂತಹ ಒಂದು ಆಕ್ಷೇಪವನ್ನು ಒಡನಾಡಿ ಸಂಸ್ಥೆಯವರು ಮೊದಲೇ ವ್ಯಕ್ತಪಡಿಸಿದ್ರು. ಈಗ ಅದು ನಿಜ ಆಗತ್ತಾ ಅನ್ನುವಂತಹ ವಿಚಾರವೂ ಕೂಡ ಇಲ್ಲಿ ಬರ್ತಾ ಇದೆ. ಈ ಆಯಾಮವೂ ಕೂಡ ತೆರೆದುಕೊಳ್ತಾ ಇದೆ. ಈ ಆಯಾಮದ ಪ್ರಕಾರ ಈಗ ಅಧಿಕಾರಿಗಳು ಆ ವ್ಯಕ್ತಿಯ ಹಿನ್ನೆಲೆ ಎಲ್ಲವನ್ನೂ ಕೂಡ ಪತ್ತೆ ಹಚ್ಚುತ್ತಾ ಇದ್ದಾರೆ. ಆ ವ್ಯಕ್ತಿಯ ಹಿಂದೆ ಯಾರಿದ್ದಾರೆ, ಯಾಕೆಂದರೆ ಮೊದಲನೇ ಪ್ರಯತ್ನದಲ್ಲಿ ಅಲ್ಲಿ ಏನೂ ಸಿಗಲಿಲ್ಲ ಅಂದರೆ ಅಧಿಕಾರಿಗಳಿಗೆ ಒಂದು ಸ್ವಲ್ಪ ಆದರೂ ಒಂದಷ್ಟು ಡೌಟ್ಗಳು ಎಲ್ಲವೂ ಕೂಡ ಬರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಒಂದು ತಂಡ ಅಲ್ಲಿ ಏನಾದರೂ ಆ ವ್ಯಕ್ತಿಯ ಹಿಂದೆ ಯಾರಿದ್ದಾರೆ ಅನ್ನುವಂತಹ ವಿಚಾರವನ್ನು ಕೂಡ ಪತ್ತೆ ಹಚ್ಚುವ ಕೆಲಸ ಶುರು ಮಾಡಲಿದೆಯಾ ಅಂತ ಕಾದು ನೋಡಬೇಕು. ಒಟ್ಟಾರೆಯಾಗಿ ಗೆಳೆಯರೆ, ಧರ್ಮಸ್ಥಳದಲ್ಲಿ ದಿನದಿಂದ ದಿನಕ್ಕೆ ಮಹತ್ವದ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತೆ ಮಾಹಿತಿಯನ್ನು ಕೊಡ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.